ಏನಣ್ಣ ಮಧ್ಯಾಹ್ನ ಹೊತ್ತು ಫೋನ್ ಮಾಡಿದ್ರು ಎತ್ತಲ್ಲ, ಬೆಳಗ್ಗೆ ಹೊತ್ತು ಮಾಡಿದ್ರು ಎತ್ತಲ್ಲ, ರಾತ್ರಿ ಹೊತ್ತು ಮಾಡಿದ್ರು ಎತ್ತಲ್ಲ.
ಯಾರು ಹೇಳಿ?
ನಾನಣ್ಣ ಮನ್ಸೂರು.
ಆ
ನಾನಣ್ಣ ಮನ್ಸೂರು.
ಮನ್ಸೂರು
ಹಾಂ.
ಎಲ್ಲಿ ಬರೋದು?
ಏ ಸಾಮಿಲ್ಲು, ನಮ್ಮ ಮದುವೆಗೆಲ್ಲ ಬಂದಿದ್ರಲ್ಲಣ್ಣ. ನಾನಣ್ಣ.
ಯಾವ ಯಾವ ಊರ್ದವ್ರು ಬರೋದು ಮನ್ಸೂರು?
ಏ ನನ್ನ ಹೆಸರು ಮನ್ಸೂರ್ ಅಂತ. ಏ ಮಾವಿನಕಾಯಿ ಸಾಬ್ರು ಮಗ.
ಇಲ್ಲ, ಗೊತ್ತಿಲ್ಲ ಯಾರು.
ಏ ಅಣ್ಣ, ನಮ್ಮ ಮದುವೆಗೆ ಭೀಮಸಂದ್ರದಾಗ ಮದುವೆಗೆ ಚೌಟ್ರಿಗೆಲ್ಲ ಬಂದಿದ್ದಲ್ಲ ನಮ್ಮ ಮದುವೆಗೆ. ನಮ್ಮಪ್ಪ ಮಾವಿನಕಾಯಿ ತೋಟ ಎಲ್ಲ.
ಏ ಮನ್ಸೂರ್ ಅಲ್ಲ, ಇದು ಇದು ಅಣ್ಣಿ ಸಾಬ್ರ ಮದುವೆಗೆ.
ಅಣ್ಣ, ಅಣ್ಣಿ ಸಾಬ್ರು ನಮ್ಮ ಅಪ್ಪನ ಹೆಸರು, ನನ್ನ ಹೆಸರು ಮನ್ಸೂರ್ ಅಂತ.
ಯಾಕೆ ಹೇಳಿ?
ಏ ಎಲ್ಲಿ ಫೋನ್ ಮಾಡಿದ ನಮ್ಮ ಅಪ್ಪ,
ಹ್ಮ್
ಆ ಕೇಳ ಮರ ಯಾವನ ಆ ಕಡೆ ಮಾವಿನ ತೋಟ ಕೊಡವನೋ ಏನೋ ಅಂತ ಕೇಳು ಅಂತು.
ಬೆಳಿಗ್ಗೆ ಸಿಕ್ಕಿದ್ರು.
ಅದೇ ನಂಬರು ಕೇ ಯಾವಾಗ ಕೊಟ್ಟರು, ನೀನು ಅವಾಗಲೇ ಮಾಡಿದೆ ಎತ್ತಲೇ ಇಲ್ಲ.
ಹ್ಮ್ ಬೆಳಿಗ್ಗೆ ಸಿಕ್ಕಿಲ್ಲ, ಬೆಳಿಗ್ಗೆ ಸಿಕ್ಕಿದ್ರು. ಇದು ಯಾವಾಗನ ಬಂದ ಅಲ್ಲೊಂದಿಷ್ಟು ಸೊಪ್ಪ ಇದೆಲ್ಲ ಮುರ್ಕಂಬ ಮ್ಯಾಗಿಗೆ ಅಂತ ಹೇಳೋದ್ರು ಬಂದು ಹೋಗು ಮಂಟೆಗೆ ಹೋಗುವಾಗ.
ಅದೇನೇ ಆ ಕಡೆ ಯಾವು ಇಲ್ವಾ ಅಣ್ಣ ಮಾವಿನ ತೋಟ ಕೊಡವು?
ಮಾವಿನ ತೋಟ
ಹಾಂ
ಅರಗುಂಟೆ ಪಾಳ್ಯ,
ಹಾಂ ಹಾಂ
ಅರಗುಂಟೆ ಪಾಳ್ಯದಾಗೆ ನಾರಾಯಣ ನಾರಾಯಣಪ್ಪರದು ತೋಟ ಅಂತ ಅಂತ ಐತೆ. ಅದು ದೊಡ್ಡ ತೋಟ, ಐದು ಲಕ್ಷ ರೂಪಾಯಿ ಹೇಳ್ತಾರೆ ಅಂತೆ. ಬರೀ ಬಾದಾಮಿ, ರಸ್ಪುರಿ, ಆ ಒಂದೆರಡು ಒಂದೆರಡು ನಾಟಿ ಮರ ಎಲ್ಲ ಸುತ್ತಲೂ ಮುಳ್ತಂತಿ ಮಾಡ್ಯವ್ರೆ.
ಹಾಂ ಹಾಂ
ಲಾಯರ್ ನಾರಾಯಣಪ್ಪ ಅವರು ಅಂತ ಬೆಂಗಳೂರಾಗ ಅವ್ರವ್ರು.
ಹಾಂ.
ನಿಮ್ಮ ಅಪ್ಪರ್ಗೆ ಚೆನ್ನಾಗ್ ಗೊತ್ತು, ಅವ್ರಿಗೆ ಹೇಳ್ರಿ. ನಿಮ್ಮ ಅಪ್ಪ ಹೇಳಿ ನೋಡಿ, ಗೊತ್ತಾಗ ನಿಮ್ ತೋಟ ಬಿಟ್ಟು ಮ್ಯಾಗಡೆಗೆ ಹತ್ತ ಇದು ಮಸವ್ರಿಗೆ ಹೋಗ್ತಾರಲ್ಲ ರೋಡು.
ಅಣ್ಣ ಅಣ್ಣ ಒಂದು ನಿಮಿಷ ಸುಮ್ಮನಿರು, ಒಂದು ನಿಮಿಷ ನಾನು ಮಾತಾಡೋಕ್ಕೆ. ನಮ್ಮ ಅಪ್ಪರ್ದು ಬೇರೆ ವ್ಯವಹಾರ ಈಗ ಭಾಗ ಮಾಡಿಬಿಟ್ಟವ್ರೆ.
ಹ್ಮ್
ನಮ್ಮ ಅಪ್ಪರ್ದೇ ಬೇರೆ ವ್ಯವಹಾರ, ನಂದೇ ಬೇರೆ ವ್ಯವಹಾರ. ನನಗೆ ಯಾವ್ದಾನ ಮರಗಳಿದ್ರೆ ಕೊಡಿಸು, ಅದೇನೈತೆ ಕಮಿಷನ್ ನಿನಗೆ ಕೊಡ್ತೀನಿ.
ಹ್ಮ್ ನನಗೆ ಅಷ್ಟು ದೊಡ್ಡದು ಲಾಟ್ ಗೊತ್ತಲ್ಲ ನಮಗೆ. ತೋಟ ತೋರಿಸ್ತೀನಿ ಬೇಕಾರೆ ಅಷ್ಟೇ.
ಯಾವ ಇಲ್ವಾ ಹಂಗಾರೆ ಇವು ಅಣ್ಣ? ಬೇರೆ ಮರಗಳು ಯಾವೂ ಇಲ್ವಾ? ಬೇವಿನ ಮರ.
ಕುಯ್ಸಾಕ ಕುಯ್ಸಾಕ
ಹ್ಞೂ, ಬೇವಿನ ಮರ ಅವು ಈಗ ಕುಯ್ ಮರನೂ ಕುಯ್ಸ್ತೀನಿ, ತೋಟನೂ ತಗೊಂತೀನಿ. ಇದು ಬೇವಿನ ಮರ ಅಂಥವು ಯಾವುವು ಇಲ್ವಣ್ಣ? ಹಳಸಿನ ಮರ ಅವಂತ ಇಂಥವು ಬೇವಿನ ಮರ.
ಒಂದ್ ದೇವ್ರ ಮರ ಐತೆ ಅಂತೀರಾ?
ಆ
ದೇವ್ರ ಮರ,
ದೇವ್ರ ಮರ ಅಂದರೆ?
ದೇವ್ರದ್ ಬೇವಿನ ಮರ.
ಏ ಬೇಡಣ್ಣ, ದೇವ್ರದ್ದು ಬೇಡ.
ನೀವೇನ್ ದೇವ್ರ ಮರ ಭೀಮ್ ಸಾವಿರದಾಗ ಅಷ್ಟಪ್ಪ ಮಾರಮ್ಮನ್ ದೇವ್ರ ಮರನೇ ತಗೊಂಡ್ರಿ.
ಅದೇ ನೀವು ಬೇಕಾ ಅಲ್ಲ, ನಿಮ್ದೇನೋ ತೊಂದರೆ ಇಲ್ಲ, ನೀನು ಕೊಡಿಸ್ತೀಯಾ ಮುಂದೆ ನಿಂತ್ಕೊಂಡು?
ಯಾವ್ದೋ ದೇವಸ್ಥಾನ ಹೊಸ್ದಾಗ್ ಕಟ್ಟಕ್ಕೆ ಅದು ಮಾರಿ ಎಲ್ಲ ಜನಗಳೆಲ್ಲ ಹಳ್ಳಿ ಹಳ್ಳಿ ಮೇಲೆ ದುಡ್ಡು ಹಾಕಿವ್ರೆ.
ಹಾಂ.
ಏನ್ ಮಾರಿನ ಅದನ್ನ ತಿನ್ನಕಲ್ಲ ಅವರು, ದೇವಸ್ಥಾನ ಕಟ್ಟಕ್ಕೆ ಅದು ಮಾರಿಬಿಟ್ಟ ಜಾಗನಾಗೆ.
ಇದು ಎಲ್ಲೂ
ಇದು ಹಳೇದಾಗ ಹಳೇ ಬೇವಿನ ಮರ ಅದು.
ಅಣ್ಣ, ಎಲ್ಲೂ ಪರಂಗಿಹಣ್ಣು ಫಾರಮ್ ಇಲ್ವಾ ಅಣ್ಣ? ಪರಂಗಿಹಣ್ಣು ತೋಟಗಳು. ಹಾಂ.
ಪರಂಗಿ ಹಣ್ಣು ಅಂತಂದ್ರೆ ಇಲ್ಲಿ ಐದಪ್ಪ ಅವ್ರು ಕೊಟ್ಟವ್ರು ಹಂಗೋ ಎಲ್ಲ ಕಿತ್ಕೊಂಡು ಹೋಗ್ತಾರೆ ಒಟ್ನಾಗೆ.
ಇದು ನಿನ್ಗೆ ಯಾಕೆ ಉಪ್ಸ ಅಣ್ಣ?
ಉಪ್ಸಲ್ಲ, ಈ ಊಟ ಊಟ ಯಾಕೋ ಊಟ ಸೇರಲ್ಲ, ಕೈ ಮಸ್ಗಾದಂಗ ಐತೆ ಸಾಹೇಬ್ರೆ.
ಯಾಕೆ?
ಯಾಕೋ ಊಟ ಕಂಡ್ರೆ ವಾಂತಿ ಬಂದಂಗ ಆಗುತ್ತೆ.
ಹೌದಾ?
ಹ್ಮ್.
ಹಂಗಾದ್ರೆ ಏನು ಮಾಡ್ತೀರಾ ಗೊತ್ತಣ್ಣ, ಬೇಜಾರು ಮಾಡ್ಕೊಂಬೇಡ್ರಿ.
ಹಾ,
ನೀವು ಪಂಚೆ ಇಟ್ಕೊಂಡಿದ್ದೀರಾ, ಏನು ಇಟ್ಕೊಂಡಿದ್ದೀರಾ ಈಗ?
ಈಗ ಡ್ರೈಯರೇ ಕುಂತಿದ್ದೀನಿ ಮನೆ ಕಣಕ್ಕೆ.
ಹೌದಾ, ಅಲ್ಲೇ ಮನೆ ಕಂತಿದ್ದೀರಾ?
ಇಲ್ಲ ಇಲ್ಲ, ಇದೇನ ಇದು ಬರಲ್ಲ ಸ್ವಾಮಿ.
ಏನು ಗೊತ್ತಾ, ಕೈ ಮಸ್ಕಾಗಿರ್ತೈತಲ್ಲ, ಆ ಹಿಂದ್ಗಡೆ
ಹಾ. ಹ್ಮ್.
ತಿಗ್ದೊಳಿ ಕೈ ಕಂಡು ಮೂಸ್ ನೋಡ್ಕೊಂಡ್ರೆ ಸರಿ ಸರಿ.
ಆ
ಹಿಂದ್ಗಡೆ ತಿಗ್ದೊಳಿ ಕೈ ಕಂಡು ಬೆಡ್ಲಿ ಬೆಳ್ಳಿ ಕಂಡು ಮೂಸ್ ನೋಡ್ಕೊಳ್ಳಿ ಅಣ್ಣ, ಹೋಗುತ್ತೆ ಅದು.
ಹ್ಮ್. ಏನ್ ಹೇಳಿದ್ದು?
ಹಿಂದ್ಗಡೆ ತಿಗ್ ಫುಲ್ ತಿರ್ಗಿಸ್ಕೊಂಡು ಮೂಗತ್ರ ತಾಡಿಟ್ಕೊಳ್ಳಿ, ಹೋಗುತ್ತೆ ಅದು, ಊಟ ಸೇರುತ್ತೆ ಆಮೇಲೆ.
ನೀನ್ ಸಾಬರ್ ಮಗನ?
ಹಾಂ
ಹಣ್ಣಿ ಸಾಬರ್ ಮಗನ ನೀನು?
ಅಣ್ಣ, ನೀನು ಸರಿಗೆ ಮಾತಾಡಂಗಿದ್ರೆ ಮಾತಾಡು. ನಾವೇನು ಕೈ ಮಸ್ಕಾಗೈತೆ ಅಂದ್ವಲ್ಲ, ಅದಕ್ಕೆ ಔಷಧಿ ಹೇಳ್ದೆ ಅಷ್ಟೇನೆ. ಅದು ಊಟ ಸೇರಲ್ವಲ್ಲಣ್ಣ, ಹೊಟ್ಟೆ ಒಂಥರ ಇದಾಗಿರ್ತದೆ.
ಅದು ತಿಕ್ಕ ಇಕ್ಕೊಂಡು ಮುಗಿಸ್ ನೋಡ್ಕೊಳ್ಳೋಣ.
ಹಾಂ
ಅದು ಊಟ ಸೇರಿದ್ರೆ ಅದನ್ನ ನಮ್ ತಿಕ್ಕ ಇಕ್ಕೊಂಡು ಮುಗಿಸ್ ನೋಡೋಣ.
ಅಣ್ಣ, ತಿರ್ಗಾ ಊಟ ಸೇರಿಲ್ಲ ಅಂದ್ರೆ ಆವಾಗ ಕೇಳಿ ನನಗೆ, ಅದೆಲ್ಲ ಸರಿ ಹೋಗ್ಲಿಲ್ಲ ಅಂದರೆ.
ಓ ಇಕ್ಕಪ್ಪ ಪಾಪ, ಇದ್ಯಾವ್ದೋ ಅವರೇ ಕಾಳಿನ ವಿಚಾರಕ್ಕೆ ನಾನು ಊಟ ತಿಂತಾ ಇಲ್ಲ ಬಿಟ್ರೆ ಕೈ ಮಸ್ಕೇನಾಗಿಲ್ಲ. ಇಕ್ಕು ನಾನು ಯಾವ ತೋಟನೂ ನೋಡಿಲ್ಲ, ಯಾವ ಮಾವಿನ ತೋಟನೂ ಇಲ್ಲ, ಪರಂಗಿ ತೋಟನೂ ಇಲ್ಲ, ಯಾವ ಶಾಟ ತೋಟನೂ ಇಲ್ಲ. ಮತ್ತು ಹೋಗ್ರಿ.
ಅಣ್ಣ ಆಗುತ್ತೆ ಅಂತ. ಹಲೋ ನರಸಿಂಹಣ್ಣ, ನರಸಿಂಹಣ್ಣ, ಹಲೋ
ಹಲೋ ಹಲೋ.
ಅಣ್ಣ ನರಸಿಂಹಣ್ಣ ಎಲ್ಲಿದೀಯಾ?
ಈಗ ಈಗ ಇದು ಕಡು ಬಾಣ ಬಾಣವರನ ಕಡೂರು
ಆ ಕಡೂರಾಗಿದೆಯಾ?
ಕಡೂರಾಗಿದ್ದಿ ಕಡೂರು.
ಏನಣ್ಣ ಹಿಂಗಾಗೋಯ್ತು?
ತುಮ್ ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ಇಂಥ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂಡೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತು ಕಣಣ್ಣ, ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ.
ಹಾ,
ಉಳಿಲಿಲ್ಲ ಅಣ್ಣ, ಸತ್ತೋದ್ರು.
ಯಾರು?
ಅಣ್ಣ ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಹಲೋ, ಆ
ಯಾರು ಹೇಳು? ಯಾರು ಹೇಳಿ?
ನಾನಣ್ಣ ವಿಜಿಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ,
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ. ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ
ಯಾರಿಗೆ ಮಾಡಿರೋದು ನೀವು?
ಅಣ್ಣ? ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ ಬಿ ಎನ್ ನರಸಿಂಹರಾಜು.
ಹ್ಞೂ, ಯಾವ
ಆ
ಏನೋ ತಾಯಿನಾಕಿ ಬರೇ ಸತ್ತೋಗಿರೋದೇ ಫೋನ್ ಮಾಡ್ತಾರೆ. ತಾಯಿನಾಕಿ ತಲೆ ಓಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ ಹನ್ನೊಂದುವರೆಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಓ, ಈಗ ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ, ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆ ದಿನ ಒಬ್ರು. ಅಮ್ಮಮ್ಮ ಎದೆಲ್ಲ ಉರಿತೈತೆ ಮಾತ್ರ.
ಅಣ್ಣ ಮಣ್ಣು ಮಾಡೋಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ, ಯಾವ ಅಗಲಗುಂಟೆ
ಹ್ಞೂ ಅಣ್ಣ.
ಶಂಕರಪ್ಪರ?
ಅಯ್ಯೋ, ನಿನ್ಗೆ ಏನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡಬೇಕು ಅಂತ ಬಂದು ನಮ್ಮ ಮನೇಲಿ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕರೇಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾಂ,
ನಮ್ಮ ಮನೇಲಿ ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕಣ್ಣ.
ಅಯ್ಯ ನೀನ್ ಹಾಂ ಹಾಂ ಆಯ್ತು ಸರ್, ಬರ್ತೀವಿ ಹೇಳ್ರಿ.
ಆ
ಹನ್ನೊಂದು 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 ಹನ್ನೊಂದುವರೆ ಹಂಗೆ ಬರ್ತೀನಿ.
ಅಲ್ಲ, ನಮ್ಮ ಮನೇಲಿ ಸತ್ತೋದ್ರಲ್ಲ, ಮಣ್ಣೆಲ್ಲ.